ಈ ಒಂದು ದರ್ಶನ್ ಸರ್ ಏನು ಇವಾಗ ಸ್ಟೇಷನಲ್ಲಿ ಇದ್ದಾರೋ, ನೀವೆಲ್ಲ ನೋಡ್ತಾ ಇದ್ದೀರಿ, ಹೊರಗಡೆ ನಡೀತಾ ಇದೆ, ನಿಮಗೆಲ್ಲ ಏನು ಅನಿಸ್ತಾ ಇದೆ?
ಸರ್, ನಮಗೆ ಏನ್ ಅನ್ಸುತ್ತೆ ಅಂದ್ರೆ ಸರ್, ಇಲ್ಲಿ ನಾವು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಬರೀ ನಾನ್ ಮಾತ್ರ ಅಲ್ಲ, ಎಷ್ಟೋ ಅಭಿಮಾನಿಗಳು ಇಲ್ಲಿ ನೋಡಿ ಸರ್, ಎಷ್ಟು ಜನ ಅಭಿಮಾನಿಗಳಿದ್ದಾರೆ ನೀವೇ ನೋಡ್ತಾ ಇದ್ದೀರ. ಎಷ್ಟು ಅಭಿಮಾನಿಗಳು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಬಂದು ಕಾಯ್ತಾ ಇದ್ದಾರೆ. ಇಲ್ಲಿ ಆಗೋದು ಒಂದು, ಮೀಡಿಯಾದಲ್ಲಿ ತೋರಿಸ್ತಾ ಇರೋದು ನೂರು. ಮನೇಲಿ ಕೂತ್ಕೊಂಡು ಸರ್ ಟಿವಿ ನೋಡಿ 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 ತಲೆನೋವು ಬಂದ್ಬಿಟ್ಟಿದೆ ಸರ್ ನನ್ಗೆ. ಬೆಳಗ್ಗೆ ಒಂದ್ ಮಾತ್ರೆ, ಸಂಜೆ ಒಂದ್ ಮಾತ್ರೆ, ಬೆಳಗ್ಗೆ ಒಂದ್ ಮಾತ್ರೆ, ಸಂಜೆ ಒಂದ್ ಮಾತ್ರೆ, ತಲೆನೋವಿಗೆ ಸರ್. ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ಮೀಡಿಯಾ ಬಿಸ್ನೆಸ್ ಆಗ್ಬಿಟ್ಟಿದೆ, ಬಿಸ್ನೆಸ್ ಸರ್. ಮೀಡಿಯಾ ದ್ವೇಷ ಮಾಡ್ತಾ ಇದ್ದಾರೆ ಮೀಡಿಯಾದವರು. ಆ ಒಬ್ಬ ವ್ಯಕ್ತಿ ಹಳ್ಳಕ್ ಬಿದ್ದಿದ್ದಾನೆ ಅಂದ್ರೆ ಆ ಮೀಡಿಯಾದವರೆಲ್ಲ ಕಲ್ಲು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ ಸರ್? ಆ ಮೀಡಿಯಾದವ್ರಿಗೆ ತಂದೆ ಆದ ಒಂದು ಒಂದು ವೃತ್ತಿ ಧರ್ಮ ಇರ್ಬೇಕಲ್ಲ ಸರ್. ಒಂದು ಜರ್ನಲಿಸಮ್ ಅಲ್ಲಿ ಅವ್ರದ್ದು ಒಂದು ಸಿದ್ಧಾಂತ ಇರ್ಬೇಕಲ್ಲ, ಅದನ್ನೆಲ್ಲ ಮರ್ತಿದ್ದಾರೆ ಇವತ್ತು ಮೀಡಿಯಾದವರು. ಯಾವ ಮೀಡಿಯಾದವರು ತಂದೆ ಆದ ಒಂದು ಸಿದ್ಧಾಂತದಲ್ಲಿ ಬದುಕ್ತಾ ಇಲ್ಲ ಅವರು.
ಬಿಸ್ಕೆಟ್ ಚಾನಲ್ಗಳಾಗ್ಬಿಟ್ಟಿದೆ.
ಅಲ್ವಾ ಸರ್? ಮೀಡಿಯಾ ಮೇಲೆ ನಂಬಿಕೆನೇ ಇಲ್ಲ ನಮ್ಗಳಿಗೆ ಯಾರಿಗೂ. ಏನಂತೀರಿ ಸರ್? ನಂಬಿಕೆ ಕಳ್ಕೊಳ್ಳೋಕೆ ನೀವೇ ಕಾರಣ ಸರ್. ಇಲ್ಲಿ ಆಗೋದೊಂದು, ನೀವು ತೋರ್ಸೋದು ನೂರು ಅಲ್ವಾ ಸರ್?